Hi friends, welcome back to Ramya Sachin YouTube channel. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನಿವತ್ತು ಸಂಕ್ರಾಂತಿ ಹಬ್ಬಕ್ಕೆ ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ ಅಂತ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಈ ವ್ಲಾಗ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿ. ಇಷ್ಟ ಆದರೆ ಮೊದಲಿಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬ ಅಂದರೆ ಎಲ್ಲ ಕಡೆಯೂ ಕೆಲಸಗಳು ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಫಸ್ಟು ಮನೆಯೆಲ್ಲ ವಾಶ್ ಮಾಡಿಬಿಟ್ಟು ಆಚೆ ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕಬೇಕಲ್ಲ ಅಂದ್ಬಿಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ಎಲ್ಲ ಆಚೆ ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ತೊಳೆದು ನಾನೇ ಅದೆಲ್ಲನೂ ರೆಡಿ ಮಾಡಿಕೊಂಡು ಈಗ ರಂಗೋಲಿ ಹಾಕ್ತಾಯಿದ್ದೀನಿ. ಇದು ಬಂದು ಹನ್ನೊಂದರಿಂದ ಆರು ರಂಗೋಲಿ ಆಗಿರುತ್ತೆ. ತುಂಬ ಚಿಕ್ಕ ರಂಗೋಲಿ, ಪುಟ್ಟದಾಗಿ ಒಂದು ಹಾಕ್ಕೊಂಡು ಬಣ್ಣ ಎಲ್ಲ ಫಿಲ್ ಮಾಡೋಷ್ಟರೊಳಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಚಿಕ್ಕದಾಗಿ ಹಾಕಿ ಅದಕ್ಕೆ ಔಟ್ಲೈನ್ ಬಾರ್ಡ್ರೆಲ್ಲ ಕೊಟ್ಕೊಂಡು ನಾನು ಮಾಡ್ಕೋತೀನಿ. ಸಂಕ್ರಾಂತಿ ಹಬ್ಬ ಅಂತ ಅಂದರೆ ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಕೆಲಸ, ಅಡುಗೆ, ಪೂಜೆ ಅಂತೆ. ಮಕ್ಕಳಿದ್ರೆ ಅವ್ರಿಗೂ ರೆಡಿ ಮಾಡಬೇಕು, ಎಲ್ಲ ಕೆಲಸಗಳು ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ನೈಟೇನೆ ಸ್ವಲ್ಪ ರಂಗೋಲಿ ಹಾಕ್ಬಿಡೋಣ ಅಂತ ನೈಟಲ್ಲೇ ಎಲ್ಲ ಕ್ಲೀನ್ ಮಾಡಿ ರೆಡಿ ರಂಗೋಲಿ ಹಾಕೋತಾ ಇದ್ದೀನಿ. ಹಾಗೆ ಅನನ್ಯ ಅಂತ ಅನ್ನೋರು, ನನ್ನ ಸಚಿನ್ ಎಲ್ಲ ಹನ್ನೊಂದು ಗಂಟೆ ಹನ್ನೆರಡು ಗಂಟೆವರೆಗೂ ಇದ್ದರು. ನೈಟೇ ರಂಗೋಲಿ ಹಾಕಿಬಿಟ್ಟಿದ್ದೆ ನಾನು. ನಮ್ಮದು ಬಂದು ಮೇನ್ ರೋಡ್ ಸೈಡ್ ಮನೆ ಇರೋದ್ರಿಂದ ಸ್ವಲ್ಪ ಜನ ಇದ್ದರೆ ಭಯ ಇರಲ್ಲ ಅಂದ್ಬಿಟ್ಟು ರಾತ್ರಿಯೇ ಹಾಕ್ತಾಯಿದ್ದೀನಿ. ನೋಡಿ, ಈಗ ರಂಗೋಲಿ ಎಲ್ಲ ಹಾಕಾಯಿತು, ಬಣ್ಣ ಎಲ್ಲ ಹಾಕಿ ಫಿಲ್ ಮಾಡಿದ್ದಾಯಿತು. ಅದಾದ ನಂತರ ಈ ಥರ ಕಾಣ್ತಾ ಇರುತ್ತೆ. ನಿಮ್ಗೆ ಹಿಂದಿನ ವಿಡಿಯೋಲಿ ನಾನು ತೋರಿಸಿದ್ದೀನಿ ಬಣ್ಣಗಳನ್ನ ಯಾವ ರೀತಿ ಈಸಿಯಾಗಿ ಹಾಕೋಬೋದು ಅಂತ. ಅದನ್ನು ಈ ವಿಡಿಯೋಲಿ ಕೂಡ ತೋರಿಸಿದ್ರೆ ಇದಿರಲ್ಲ ಅಂತ ನಾನು ಹಿಂದಿನ ವಿಡಿಯೋಲಿ ನೋಡಿದ್ದೀನಿ. ಒಂದು ಸತಿ ನೋಡಿ ಯಾವ ರೀತಿಯ ಬಾಟ್ಲಿಗೆಲ್ಲ ಬಣ್ಣ ಹಾಕ್ಕೊಳ್ಳೋದು ಅಂತ ಒಂದು ಸತಿ ವಿಡಿಯೋ ನೋಡಿ, ಚೆಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಹೇಳ್ತಾ ಇದ್ದೀನಿ. ನಮ್ಮೂರ ಸೈಡೆಲ್ಲನೂ ಹಬ್ಬಗಳಂತ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ಹಳ್ಳಿ ಸೈಡೆಲ್ಲನೂ ವರ್ಷದ ಮೊದಲನೇ ಹಬ್ಬ ಅಂತ ಅಂದರೆ ಈಗ ಹೊಸ್ದಾಗಿ ಏನೇನು ಬೆಳೆದಿರ್ತಾರೆ ಅದೆಲ್ಲನೂ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ರಾಗಿ ಭತ್ತ ಎಲ್ಲ ರಾಶಿಗಳು ಮಾಡಿ ಇಟ್ಟು ಪೂಜೆಗೆಲ್ಲ ಮಾಡ್ತಾರೆ, ಚೆನ್ನಾಗಿರುತ್ತೆ. ಮತ್ತು ಅವರೆಕಾಯಿ, ತೊಗರಿಕಾಯಿ ಇದೆಲ್ಲ ಹೊಸ ಬೆಳೆ ಅಲ್ವಾ, ಈ ವರ್ಷದ ಬೆಳೆ ಏನಿರುತ್ತೆ ಅವೆಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಗೆಣಸು, ಕಬ್ಬು ಪ್ರತಿಯೊಂದನ್ನು ಇಟ್ಟು ದೇವ್ರ ಮನೇಲಿ ಎಲ್ಲ ಬೇಯಿಸಿ ಕಡಲೆಕಾಯಿ ಎಲ್ಲ ಇಟ್ಟಿರ್ತಾರೆ ಪೂಜೆಗೆ ಅಂತಲೇ. ಮತ್ತು ಫಸ್ಟೆಲ್ಲ ಹಳ್ಳಿ ಕಡೆ ಎಲ್ಲನೂ ಟೈರ್ ಗಾಡಿ, ಎತ್ತಿನ ಗಾಡಿ ಅಂತಾರಲ್ಲ, ಅದರಲ್ಲಿ ಸವಾರಿ ಹೋಗ್ತಾಯಿದ್ರು. ಒಂದು ರೌಂಡ್ ಸವಾರಿ ಹೋಗಿ ಬರ್ತಾಯಿದ್ವಿ ನಾವು. ನನಗೆ ತುಂಬ ಚೆನ್ನಾಗಿ ನೆನಪಿದೆ. ಚಿಕ್ಕ ಮಕ್ಕಳಾಗಿರ್ಬೇಕಾದ್ರೆ ಸೀರೆ ಹಾಕ್ಕೊಂಡು ಒಡವೆ ಹಾಕ್ಕೊಂಡು ಅದ್ರ ಸಂಭ್ರಮನೇ ಒಂಥರ ಇರ್ತಿತ್ತು. ಇಲ್ಲಿ ಅಂತಂದರೆ ಆ ಥರ ಏನಿಲ್ಲ. ಬಟ್ ಇಲ್ಲೂ ಹಸುಗಳಿಗೆ ಕಿಚ್ಚಾಯಿಸೋದು ಅಂತ ಎಲ್ಲ ಸಾಯಂಕಾಲ ಮಾಡ್ತಾರೆ ನಮ್ಮ ದೇವಸ್ಥಾನದ ಹತ್ರ. ಅದು ಕೂಡ ವೀಡಿಯೋ ಮಾಡಿ ನಿಮಗೆ ಕಳಿಸ್ತೀನಿ. ಇದು ರಾತ್ರಿಯೇ ರಂಗೋಲಿ ಎಲ್ಲ ಹಾಕಿಬಿಟ್ಟಿದ್ದೆ ನಾನು.
ನೋಡ್ತಾ ಇರ್ಬೋದು, ನಾನೆಲ್ಲ ರೈ ರೌಂಡು ಸೈಡಲ್ಲಿ ಬಾರ್ಡ್ರ್ ಕೊಟ್ಟಿದ್ದೀನಿ ವೈಟ್ ರಂಗೋಲಿ ಪುಡೀಲಿ. ಅದು ಈ ಥರ ಚಿಕ್ಕ ರಂಗೋಲಿನೇ ದೊಡ್ಡದಾಗಿ ಕಾಣ್ತಾ ಇದೆ. ತುಂಬ ಸಿಂಪಲಾಗಿ ಬಿಟ್ಟಿದ್ದೀನಿ ಇವತ್ತು ರಂಗೋಲಿನ ನಾನು.
ಸಾಕಂಟಿ.
ಮನೆ ಮುಂದೆ ರಂಗೋಲಿ ಹಾಕಿದ್ರೆ ಒಂಥರ ಹಬ್ಬದ ಕಳೆ ವಾತಾವರಣ, ಇಲ್ಲಾಂದರೆ ಅದು ಆ ಥರ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ. ಮತ್ತು ಬೆಳಗ್ಗೆ ಎಲ್ಲ ಎದ್ದು ಸ್ನಾನ ಮಾಡಿ ರೆಡಿ ಮಾಡಿ ದೇವ್ರ ಮನೆಗೆಲ್ಲ ರೆಡಿ ಮಾಡಿ ಕಳಶಕ್ಕೆ ನಾನು ಈಗ ಅರಿಶಿನ ಕುಂಕುಮ ಹಚ್ಚಿ ಕಳಶನ ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯ. ವಿಡಿಯೋ ಸ್ವಲ್ಪ ಲೇಟಾಗಿ ಹಾಕ್ತಾ ಇದ್ದೀನಿ, ಫಸ್ಟ್ ಹಾಕಬೇಕಾಗಿರೋದು ಆಮೇಲೆ ಹಾಕ್ತಾಯಿದ್ದೀನಿ. ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಈಗ ಕಳಶಕ್ಕೆ ನೋಡಿ ಈ ಥರ ಹಾಕಿ ಥರ ಎಲ್ಲ ರೆಡಿಯಾಗಿ ನಾನು ದೇವ್ರ ಮನೇನ ಅಲಂಕಾರ ಮಾಡಿ ಪೂಜೆ ಕೂಡ ಆಗಿದೆ. ಪ್ರಸಾದಕ್ಕೆ ಅಂತ ಎಲ್ಲನೂ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಎಳ್ಳು ಬೆಲ್ಲ ಮಾಡಿದ್ದೆ, ಮತ್ತು ಗೆಣಸು, ಮತ್ತು ಕಾಯಿ ಅವರೆಕಾಯಿ, ಮತ್ತು ಪೊಂಗಲ್ ಮಾಡಿದ್ದೆ. ಸಿಹಿ ಪೊಂಗಲ್ ನಾವು ಈ ಥರ ಮಾಡ್ತೀವಿ. ಅದು ಕೆಂಪು ಕಲರ್ ಬಟ್ಟೆ ಇದೆಯಲ್ಲ, ಅದರಲ್ಲಿ ನಾನು ನಮ್ಮ ಕಡೆ ಶಾಸ್ತ್ರ ಮಾಡ್ತಾರೆ. ಐದು ಥರ ಅವರೆಕಾಯಿ, ತೊಗರಿಕಾಯಿ, ಕಡಲೆಕಾಯಿ, ಗೆಣಸು ಮತ್ತು ಬೆಲ್ಲ, ಕಬ್ಬು ಎಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ವೀಳ್ಯದೆಲೆ ಅಡಿಕೆ ಇಟ್ಟು ಪೂಜೆ ಮಾಡಿ ಆನಂತರ ಕಪ್ ಹಬ್ಬ ಎಲ್ಲ ಕಂಪ್ಲೀಟ್ ಆಯಿತು. ಹಾಗೆಯೇ ನಾನು ಇವತ್ತು ಲೆಹೆಂಗಾ ಕೂಡ ಹಾಕ್ಕೊಂಡು ರೆಡಿಯಾಗಿ ಹಬ್ಬನ ಆಚರಿಸಿದೆ. ತುಂಬ ಖುಷಿಯಾಯಿತು. Thank you for watching. Have a nice day.